ಕೊನೆಯ ಸುತ್ತು ಮೂರನೇ ತಂಡಕ್ಕೆ ಮೊದಲ ಪ್ರಶ್ನೆ. ಕೈ ಕುಡು ಪದದ ಅರ್ಥ. ಕೈ ಕುಡು ಪದದ ಅರ್ಥ. ನಿಮ್ಮ ಆಯ್ಕೆಗಳು: ಕೈ ಹಿಡಿದುಕೋ, ಆಯ್ಕೆ ಎರಡು ಮೋಸ ಮಾಡು, ಆಯ್ಕೆ ಮೂರು ಚಪ್ಪಾಳೆ ತಟ್ಟು, ಆಯ್ಕೆ ನಾಲ್ಕು ಅವಮಾನ ಮಾಡು. ಕೈ ಕುಡು ಪದದ ಅರ್ಥ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕೈಯನ್ನು ಹಿಡಿದುಕೋ, ಆಯ್ಕೆ ಎರಡು ಮೋಸ ಮಾಡು, ಆಯ್ಕೆ ಮೂರು ಚಪ್ಪಾಳೆ ತಟ್ಟು, ಆಯ್ಕೆ ನಾಲ್ಕು ಅವಮಾನ ಮಾಡು. ತುಂಬ ಸುಲಭವಾದ ಪ್ರಶ್ನೆ. ಕೈ ಕುಡು ಪದದ ಅರ್ಥ. ಕೈಯನ್ನು ಹಿಡಿದುಕೋ ಆಯ್ಕೆ ಒಂದು, ಮೋಸ ಮಾಡು ಆಯ್ಕೆ ಎರಡು, ಚಪ್ಪಾಳೆ ತಟ್ಟು ಆಯ್ಕೆ ಮೂರು, ಆಯ್ಕೆ ನಾಲ್ಕು ಅವಮಾನ ಮಾಡು.
ಮೋಸ ಮಾಡು.
ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಲಾಗತ್ತೆ. ಕೈ ಕೊಡು ಪದದ ಅರ್ಥ: ಕೈಯನ್ನು ಹಿಡಿದುಕೋ, ಮೋಸ ಮಾಡು, ಚಪ್ಪಾಳೆ ತಟ್ಟು, ಅವಮಾನ ಮಾಡು.
ಚಪ್ಪಾಳೆ ತಟ್ಟು.
ಚಪ್ಪಾಳೆ ತಟ್ಟು ತಪ್ಪಾದ ಉತ್ತರ. ಪ್ರಶ್ನೆಯಲ್ಲೇ ಉತ್ತರ ಇದೆ. ಕೈ ಕೊಡು, ಕೈ ಕೊಡು ಅಂದರೆ ಕೈ ಹಿಡಿದುಕೋ ಅಂತ. ಸರಿಯಾದ ಉತ್ತರ ಕೈ ಹಿಡಿದುಕೋ. ಕೈ ಕೊಡು ಅಂತ ಹೇಳ್ತಲ್ಲ, ಕೈ ಕೊಡು ಅಂದರೆ ಕೈ ಹಿಡ್ಕೋ. ಅರ್ಥ ಆಯ್ತಲ್ಲ? ಪ್ರಶ್ನೆಯಲ್ಲೇ ಉತ್ತರ ಇತ್ತು. ಸೊ ತಪ್ಪಾದ ಉತ್ತರ. ನಿಮಗೆ ಪ್ರಶ್ನೆ ನಾಲ್ಕನೆಯ ಸುತ್ತು ಎರಡನೆಯ ಪ್ರಶ್ನೆ. ಷಟ್ಪದಿಗಳು ಎಂದರೆ ಷಟ್ಪದಿಗಳು ಎಂದರೆ ಏನು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಆರು ಪದಗಳಿಂದ ಕೂಡಿದ ಪದ್ಯ, ಆಯ್ಕೆ ಎರಡು ನಾಲ್ಕು ಪಾದಗಳಿಂದ ಕೂಡಿದ ಪದ್ಯ, ಆಯ್ಕೆ ಮೂರು ಐದು ಪಾದಗಳಿಂದ ಕೂಡಿದ ಪದ್ಯ, ಆಯ್ಕೆ ನಾಲ್ಕು ಏಳು ಪಾದಗಳಿಂದ ಕೂಡಿದ ಪದ್ಯ.
ಆಯ್ಕೆ ಬಿ ನಾಲ್ಕು ಪಾದಗಳಿಂದ ಕೂಡಿದ ಪದ್ಯ.
ಷಟ್ಪದಿ ನಾಲ್ಕು ಪಾದಗಳಿಂದ ಕೂಡಿದ ಪದ್ಯ ಅಥವಾ ನಾಲ್ಕು ಪದಗಳಿಂದ ಕೂಡಿದ ಪದ್ಯ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಾಗುತ್ತೆ. ಒಂದನೇ ತಂಡಕ್ಕೆ ಷಟ್ಪದಿಗಳು ಎಂದರೆ ಏನು? ಷಟ್ಪದಿಗಳು.
Option A sir.
ನಿಮ್ಮ ಆಯ್ಕೆಗಳು: ಆರು ಪದಗಳಿಂದ ಅಥವಾ ಆರು ಪಾದಗಳಿಂದ ಕೂಡಿದ ಪದ್ಯ, ನಾಲ್ಕು ಪಾದಗಳಿಂದ ಕೂಡಿದ ಪದ್ಯ, ಐದು ಪಾದಗಳಿಂದ ಕೂಡಿದ ಪದ್ಯ, ಏಳು ಪಾದಗಳಿಂದ ಕೂಡಿದ ಪದ್ಯ.
Option A.
Option A ಆರು ಪಾದಗಳಿಂದ ಅಥವಾ ಆರು ಪದಗಳಿಂದ ಕೂಡಿದ ಪದ್ಯ. ಸರಿಯಾದ ಉತ್ತರ. ಒಂದು ಬೋನಸ್ ಅಂಕವನ್ನು ಪಡೆದುಕೊಂಡಿದ್ದೀರಿ. ಷಟ್ಪದಿ, ಷಟ್ಪದಿ ಅಂದರೆ ಆರು ಅಲ್ವಾ? ಮೊದಲ ತಂಡಕ್ಕೆ ಮೂರನೆಯ ಪ್ರಶ್ನೆ, ಕೊನೆಯ ಸುತ್ತು. ಪ್ರಸ್ತುತ ಭಾರತವು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿತು? ಈ ವರ್ಷ ಪ್ರಸ್ತುತ ಭಾರತವು ಎಷ್ಟನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸಿತು? ಆಯ್ಕೆ ಒಂದು ಎಪ್ಪತ್ತೇಳನೇದು, ಆಯ್ಕೆ ಎರಡು ಎಪ್ಪತ್ತೆಂಟು, ಆಯ್ಕೆ ಮೂರು ಎಪ್ಪತ್ತೊಂಬತ್ತು, ಆಯ್ಕೆ ನಾಲ್ಕು ಎಪ್ಪತ್ತಾರು.
ಎಪ್ಪತ್ತೊಂಬತ್ತು.
ಪ್ರಸ್ತುತ ಭಾರತವು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿತು. ನಿಮ್ಮ ಉತ್ತರ ಸರಿಯಾಗಿದೆ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಎರಡನೆಯ ತಂಡಕ್ಕೆ ನಾಲ್ಕನೆಯ ಪ್ರಶ್ನೆ, ಕಾಲೇಜು ಎಂಬ ಪದವು ಯಾವ ಅನ್ಯ ಅನ್ಯ ದೇಶೀಯ ಪದದಿಂದ ಬಂದಿದೆ? ಕಾಲೇಜು ಎಂಬ ಪದವು ಯಾವ ಅನ್ಯ ದೇಶೀಯ ಪದದಿಂದ ಬಂದಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಉರ್ದು, ಆಯ್ಕೆ ಎರಡು ಇಂಗ್ಲಿಷ್, ಆಯ್ಕೆ ಮೂರು ಅರೇಬಿಯನ್, ಆಯ್ಕೆ ನಾಲ್ಕು ಗ್ರೀಕ್. ಕಾಲೇಜು ಎಂಬ ಪದವು, ಆ ಕಡೆ ನೋಡಬೇಡಿ, ಕಾಲೇಜು ಎಂಬ ಪದವು ಯಾವ ಅನ್ಯ ದೇಶೀಯ ಪದದಿಂದ ಬಂದಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಉರ್ದು, ಆಯ್ಕೆ ಎರಡು ಇಂಗ್ಲಿಷ್, ಆಯ್ಕೆ ಮೂರು ಅರೇಬಿಯನ್, ಆಯ್ಕೆ ನಾಲ್ಕು ಗ್ರೀಕ್. ಕಾಲೇಜು. ಬೇಗ ಉತ್ತರವನ್ನು ಹೇಳಬೇಕು.
ಇಂಗ್ಲೀಷ್.
ಕಾಲೇಜು ಎಂಬ ಪದವು ಇಂಗ್ಲಿಷ್ ಎಂಬ ಅನ್ಯ ದೇಶೀಯ ಪದದಿಂದ ಬಂದಿದೆ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಮೂರನೆಯ ತಂಡಕ್ಕೆ ಐದನೆಯ ಪ್ರಶ್ನೆ, ಅಂಕಿತ ನಾಮಕ್ಕೆ ಒಂದು ಉದಾಹರಣೆ. ಅಂಕಿತ ನಾಮಕ್ಕೆ ಉದಾಹರಣೆ. ಆಯ್ಕೆ ಒಂದು ನದಿ, ಆಯ್ಕೆ ಎರಡು ಕುರುಡ, ಆಯ್ಕೆ ಮೂರು ಅನಿಲ್ ಕುಮಾರ್, ಆಯ್ಕೆ ನಾಲ್ಕು ಪಕ್ಷಿಗಳು. ಅಂಕಿತ ನಾಮಕ್ಕೆ ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ನದಿ, ಆಯ್ಕೆ ಎರಡು ಕುರುಡ, ಆಯ್ಕೆ ಮೂರು ಅನಿಲ್ ಕುಮಾರ್, ಆಯ್ಕೆ ನಾಲ್ಕು ಪಕ್ಷಿಗಳು.
ಅನಿಲ್ ಕುಮಾರ್.
ಅಂಕಿತ ನಾಮಕ್ಕೆ ಉದಾಹರಣೆ ಅನಿಲ್ ಕುಮಾರ್. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ನಾಲ್ಕನೆಯ ಸುತ್ತು, ಕೊನೆಯ ಸುತ್ತಿನ ಆರನೇ ಪ್ರಶ್ನೆ, ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನರ್ ಆಗಿ ನೇಮಕಗೊಂಡವರು ಯಾರು? ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನರ್ ಆಗಿ ನೇಮಕಗೊಂಡವರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಶಕ್ತಿಕಾಂತ್ ದಾಸ್, ಆಯ್ಕೆ ಎರಡು ತ್ರಿವೇದಿ, ಆಯ್ಕೆ ಮೂರು ಸಂಜಯ್ ಮೆಲೋತ್ರಾ, ಆಯ್ಕೆ ನಾಲ್ಕು ರಾಮಸ್ವಾಮಿ. ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನ ಗವರ್ನರ್ ಆಗಿ ನೇಮಕಗೊಂಡವರು ಯಾರು? ಯೋಚನೆ ಮಾಡಿ ಉತ್ತರವನ್ನು ಹೇಳಿ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಶಕ್ತಿಕಾಂತ್ ದಾಸ್, ಆಯ್ಕೆ ಎರಡು ತ್ರಿವೇದಿ, ಆಯ್ಕೆ ಮೂರು ಸಂಜಯ್ ಮಲ್ಹೋತ್ರಾ, ಆಯ್ಕೆ ನಾಲ್ಕು ರಾಮಸ್ವಾಮಿ. ಉತ್ತರವನ್ನು ಬೇಗ ಹೇಳಬೇಕು. ಇಬ್ಬರು ಡಿಸ್ಕಷನ್ ಮಾಡಿ ಹೇಳಿ. ಸಮಯ ಓಡ್ತಾ ಇದೆ.
Ramaswamy.
ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನರ್ ಆಗಿ ರಾಮಸ್ವಾಮಿ ನೇಮಕಗೊಂಡರು. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನರ್ ಆಗಿ ನೇಮಕಗೊಂಡವರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಶಕ್ತಿಕಾಂತ್ ದಾಸ್, ಆಯ್ಕೆ ಎರಡು ತ್ರಿವೇದಿ, ಆಯ್ಕೆ ಮೂರು ಸಂಜಯ್ ಮೆಹ್ರೋತ್ರಾ, ಆಯ್ಕೆ ನಾಲ್ಕು ರಾಮಸ್ವಾಮಿ.
ಸಂಜಯ್ ಮಲ್ಹೋತ್ರ.
ಪ್ರಸ್ತುತ ಆರ್ ಬಿ ಐನ ಇಪ್ಪತ್ತಾರನೇ ಗವರ್ನರ್ ಆಗಿ ಸಂಜಯ್ ಮೆಹ್ರೋತ್ರಾ ನೇಮಕಗೊಂಡರು. ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ನಿಮಗೆ ಪ್ರಶ್ನೆ, ಕೊನೆಯ ಸುತ್ತಿನ ಏಳನೇ ಪ್ರಶ್ನೆ, ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ಜಿಲ್ಲೆಯಲ್ಲಿ ನಡೆಯುತ್ತದೆ? ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ಜಿಲ್ಲೆಯಲ್ಲಿ ನಡೆಯುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮಂಡ್ಯ, ಆಯ್ಕೆ ಎರಡು ಬಳ್ಳಾರಿ, ಆಯ್ಕೆ ಮೂರು ಮೈಸೂರು, ಆಯ್ಕೆ ನಾಲ್ಕು ಧಾರವಾಡ.
ಕ್ವಶನ್.
ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ಜಿಲ್ಲೆಯಲ್ಲಿ ನಡೆಯುತ್ತದೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮಂಡ್ಯ, ಆಯ್ಕೆ ಎರಡು ಬಳ್ಳಾರಿ, ಆಯ್ಕೆ ಮೂರು ಮೈಸೂರು, ಆಯ್ಕೆ ನಾಲ್ಕು ಧಾರವಾಡ. ಉತ್ತರವನ್ನು ಬೇಗ ಹೇಳಬೇಕು.
ಬಳ್ಳಾರಿ.
ಬಳ್ಳಾರಿ ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಕೊನೆಯ ಸುತ್ತಿನ ಎಂಟನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಇತ್ತೀಚೆಗೆ ನಿಧನರಾದ ಜಾಕೀರ್ ಹುಸೇನ್ ಯಾವುದಕ್ಕೆ ಪ್ರಸಿದ್ಧಿ? ಇತ್ತೀಚೆಗೆ ನಿಧನರಾದ ಜಾಕೀರ್ ಹುಸೇನ್ ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ತಬಲ, ಆಯ್ಕೆ ಎರಡು ಸಿತಾರ್, ಆಯ್ಕೆ ಮೂರು ಪಿಟೀಲು, ಆಯ್ಕೆ ನಾಲ್ಕು ವೀಣೆ. ಇತ್ತೀಚೆಗೆ ನಿಧನರಾದ ಜಾಕೀರ್ ಹುಸೇನ್ ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ತಬಲ, ಆಯ್ಕೆ ಎರಡು ಸಿತಾರ್. ನಿಮ್ಮ ಆಯ್ಕೆಗಳು ತಬಲ, ಸಿತಾರ್, ಪಿಟೀಲು, ವೀಣೆ. ಯೋಚನೆ ಮಾಡಿ ಹೇಳಿ.
ತಬಲ.
ಇತ್ತೀಚೆಗೆ ನಿಧನರಾದ ಜಾಕೀರ್ ಹುಸೇನ್ ತಬಲಕ್ಕೆ ಪ್ರಸಿದ್ಧಿ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಮೂರನೆಯ ತಂಡಕ್ಕೆ ಒಂಬತ್ತನೆಯ ಪ್ರಶ್ನೆ, ಶಕ್ತಿ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ಶಕ್ತಿ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕರ್ನಾಟಕ, ಆಯ್ಕೆ ಎರಡು ಆಂಧ್ರ ಪ್ರದೇಶ್, ಆಯ್ಕೆ ಮೂರು ತೆಲಂಗಾಣ, ಆಯ್ಕೆ ನಾಲ್ಕು ತಮಿಳುನಾಡು. ಕರ್ನಾಟಕ. ಸೊ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಂತಹ ರಾಜ್ಯ ಕರ್ನಾಟಕ. ಸರಿಯಾದ ಉತ್ತರ. ಎರಡು ಅಂಕಗಳನ್ನು ಪಡೆದುಕೊಂಡಿದ್ದೀರಿ.
ಕೊನೆಯ ಪ್ರಶ್ನೆ, ಕೊನೆಯ ಸುತ್ತು, ಕೊನೆಯ ತಂಡಕ್ಕೆ. ಶುಭಾಂಶು ಶುಕ್ಲಾ ಇವರು ಯಾವುದಕ್ಕೆ ಪ್ರಸಿದ್ಧಿ? ಶುಭಾಂಶು ಶುಕ್ಲಾ ಇವರು ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಗಗನಯಾತ್ರಿ, ಆಯ್ಕೆ ಎರಡು ವೈದ್ಯರು, ಆಯ್ಕೆ ಮೂರು ಅರ್ಥಶಾಸ್ತ್ರಜ್ಞ, ಆಯ್ಕೆ ನಾಲ್ಕು ರಾಜಕೀಯ ವ್ಯಕ್ತಿ. ಶುಭಾಂಶು ಶುಕ್ಲಾ ಇವರು ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಗಗನಯಾತ್ರಿ, ಆಯ್ಕೆ ಎರಡು ವೈದ್ಯರು, ಆಯ್ಕೆ ಮೂರು ಅರ್ಥಶಾಸ್ತ್ರಜ್ಞ, ಆಯ್ಕೆ ನಾಲ್ಕು ರಾಜಕೀಯ ವ್ಯಕ್ತಿ. ಆ ಕಡೆ ನೋಡಬಾರ್ದು, ಇಲ್ಲಿ ನೋಡಿ ಉತ್ತರ ಹೇಳಬೇಕು. ಯೋಚನೆ ಮಾಡಿ ಉತ್ತರವನ್ನು ಹೇಳಿ. ಶುಭಾಂಶು ಶುಕ್ಲಾ ಇವರು ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಗಗನಯಾತ್ರಿ, ಆಯ್ಕೆ ಎರಡು ವೈದ್ಯರು, ಆಯ್ಕೆ ಮೂರು ಅರ್ಥಶಾಸ್ತ್ರಜ್ಞರು, ಆಯ್ಕೆ ನಾಲ್ಕು ರಾಜಕೀಯ ವ್ಯಕ್ತಿ. ಬೇಗ ಹೇಳಿ ಉತ್ತರವನ್ನು.
ಆಯ್ಕೆ ನಾಲ್ಕು ರಾಜಕೀಯ ವ್ಯಕ್ತಿ.
ಶುಭಾಂಶು ಶುಕ್ಲಾ ರಾಜಕೀಯ ವ್ಯಕ್ತಿ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡ್ತೀವಿ ಒಂದನೇ ತಂಡಕ್ಕೆ. ಕೊನೆಯ ಪ್ರಶ್ನೆ ಒಂದನೇ ತಂಡಕ್ಕೆ. ಶುಭಾಂಶು ಶುಕ್ಲಾ ಇವರು ಯಾವುದಕ್ಕೆ ಪ್ರಸಿದ್ಧಿ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಗಗನಯಾತ್ರಿ, ಆಯ್ಕೆ ಎರಡು ವೈದ್ಯರು, ಆಯ್ಕೆ ಮೂರು ಅರ್ಥಶಾಸ್ತ್ರಜ್ಞ, ಆಯ್ಕೆ ನಾಲ್ಕು ರಾಜಕೀಯ ವ್ಯಕ್ತಿ.
ಗಗನಯಾತ್ರಿ.
ಶುಭಾಂಶು ಶುಕ್ಲಾ ಅವರು ಗಗನಯಾತ್ರಿ ಸರಿಯಾದ ಉತ್ತರ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಕೊನೆಯ ರೌಂಡ್ನಲ್ಲಿ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ ನೋಡೋಣ. ಮೊದಲನೆಯ ತಂಡ ಆರು ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಕಂಗ್ರಾಚುಲೇಷನ್. ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೆಯ ತಂಡ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಹಾಗೆ ಕೊನೆಯ ತಂಡ ಸೊನ್ನೆ ಅಂಕಗಳನ್ನು ಪಡೆದುಕೊಂಡಿದ್ದೀರಿ.